ಹೈದರಾಬಾದ್ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಲಿ, ಈ ಭಾಗದ ಡೆವಲಪ್ಮೆಂಟ್ ಆಗಲಿ ಅನ್ನುವ ಉದ್ದೇಶದಿಂದ ನಮಗೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿ ಆಯಿತು. ಆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಅಡಿಯಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯನ್ನ ನೇಮಕ ಮಾಡಿದ್ರು. ಆ ಮಂಡಳಿ ವತಿಯಿಂದ ಇವತ್ತು ಈ ಭಾಗದ ಡೆವಲಪ್ಮೆಂಟ್ಗಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನಗಳು ಬರ್ತಾ ಇದ್ದಾವೆ. ಆದ್ರೆ ಇಲ್ಲಿ ಬಂದಂತ ಅಧಿಕಾರಿಗಳು, ಇಲ್ಲಿ ಬಂದಂತ ಅಧಿ ಅಧ್ಯಕ್ಷರುಗಳು ಇವತ್ತು ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಮಂಡಳಿ ಹಣವನ್ನ ಲೂಟಿ ಮಾಡ್ಲಿಕ್ಕೆ ಹೊರಟಿರೋದು ತುಂಬಾ ನೋವಿನ ಸಂಗತಿಯಾಗಿದೆ. ಯಾಕಂದ್ರೆ ಇವತ್ತು ಸರ್ಕಾರದ ಅಧಿಸೂಚನೆ ಇದೆ, ಯಾವುದೇ ಸರ್ಕಾರದ ಕಾಮಗಾರಿಗಳು ಇದ್ರೂ ಕೂಡ ಆ ಕಾಮಗಾರಿಯನ್ನ ಒಬ್ಬ ಕನ್ಸಲ್ಟೆಂಟ್ನಿಂದ, ಮೂರನೇ ಪಕ್ಷಿಕಾರರಿಂದ ತಪಾಸಣೆಯನ್ನ ಮಾಡಿಸಬೇಕು. ಇದು ಸರ್ಕಾರದ ಆದೇಶ. ಮತ್ತು K T T P act nineteen ninety nine ಅನ್ನು ಉಲ್ಲಂಘಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೂ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಇವತ್ತು ಮಂಡಳಿ ಕಾರ್ಯದರ್ಶಿಗಳು ಮತ್ತು ಉಪ ಕಾರ್ಯದರ್ಶಿಗಳು, ಹಣಕಾಸು ನಿಯಂತ್ರಕರು ಮತ್ತು ಅಧ್ಯಕ್ಷರು ಸೇರಿಬಿಟ್ಟು ಇವತ್ತು ಯಾವುದೋ ಒಂದು ಪ್ರೈವೇಟ್ ಕಾಲೇಜಿಂದ, ಗೌರ್ಮೆಂಟ್ ಕಾಲೇಜಿಂದ, ಡಿಪ್ಲೊಮಾ ಕಾಲೇಜುಗಳಿಂದ ಇವತ್ತು ಅಲ್ಲಿ ಮ್ಯಾನ್ ಪವರೇ ಇಲ್ಲ, ಅಲ್ಲಿ ಸ್ಟಾಫ್ಗಳಿಲ್ಲ, ಅಂತ ಕಾಲೇಜುಗಳಿಂದ ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿಗಳ ಪರಿವೀಕ್ಷಣೆಯನ್ನ ಮಾಡಿಸಿ ಅವರಿಗೆ ಕೋಟ್ಯಾಂತರ ರೂಪಾಯಿ ವಿತೌಟ್ ಟೆಂಡರ್. ಈಗ ಒಂದು ಲಕ್ಷಕ್ಕಿಂತ ಮೇಲೆ ಹಣ ಸಂದಾಯ ಮಾಡ್ಬೇಕಂದ್ರೆ ಟೆಂಡರ್ ಮಾಡ್ಬೇಕಂತ ಗೌರ್ಮೆಂಟ್ ರೂಲ್ ಇದೆ. ದುಡ್ಡು ಇವರಿಗೆ ಇವತ್ತು ಮಂಡಳಿಯ ದುಡ್ಡು ಅಂದ್ರೆ ಇವತ್ತು ಹೈದರಾಬಾದ್ ಕರ್ನಾಟಕದ ಜನರ ದುಡ್ಡು. ಇವತ್ತು ನಾವು ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ, ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಇವತ್ತು ಇವತ್ತು ಸಾಮಾಜಿಕವಾಗಿ ಹಿಂದುಳಿದಿದ್ದೀವಿ, ಉದ್ಯೋಗಿಕವಾಗಿ ಹಿಂದುಳಿದಿದ್ದೀವಿ. ನಮ್ಮ ಡೆವಲಪ್ಮೆಂಟ್ ಆಗ್ಲಿ ಅಂತೇಳಿ ಸರ್ಕಾರ ಇವತ್ತು ಸಾವಿರಾರು ಕೋಟಿ ಅನುದಾನ ಬಿಡುಗಡೆ ಮಾಡ್ತಾ ಇದ್ರೆ ಮಂಡಳಿ ಅಧಿಕಾರಿಗಳು ಇವತ್ತು ಕೊಳ್ಳೆ ಹೊಡೆದು ಆ ಗುತ್ತಿಗೆದಾರರ ಮನೆ ತುಂಬುವಂತ ಕೆಲಸವನ್ನ ಮಾಡ್ತಾ ಇರೋದು ಇವತ್ತು ನೋವಿನ ಸಂಗತಿಯಾಗಿದೆ. ಮತ್ತು ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಗೆಜೆಟ್ ಅನ್ನ ಪಾಸ್ ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಆ ಗೆಜೆಟ್ಗೂ ಕೂಡ ಇವತ್ತು ಮಂಡಳಿಯವರು ಕೌಡೆ ಕಾಸಿನ ಕಿಮ್ಮತ್ತು ಕೊಡಲ್ಲ, ಎಫ್ ಡಿ ಆರ್ಡರ್ಗೂ ಕೂಡ ಕೌಡೆ ಕಿಸಿನ ಕಾಸಿನ ಕಿಮ್ಮತ್ತು ಕೊಡಲ್ಲ, ಮಾನ್ಯ ಸಚಿವರ ಆದೇಶಕ್ಕೂ ಕೂಡ ಕೌಡೆ ಕಾಸಿನ ಕಿಮ್ಮತ್ತು ಕೊಡಲ್ಲ. ಅಂದ್ರೆ ಇವತ್ತು ನೈತಿಕ ಹೊಣೆಗಾರಿಕೆ ಹೊತ್ಕೊಂಡು ಮಾನ್ಯ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಇವತ್ತು ಒಂದು ನಿಗಮ ಮಂಡಳಿ ಇದೆ, ಇದು ಯಾವುದು K K R D B ಅನ್ನೋದು ಒಂದು ಮಂಡಳಿ ಇದೆ. ಈ ಮಂಡಳಿಯ ಒಬ್ಬ ಅಧಿಕಾರಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರ ಗೆಜೆಟಿಗೆ ಇವತ್ತು ಅವರ ಆದೇಶಕ್ಕೆ ಇವತ್ತು ಮಡಿತಾ ಇಲ್ಲ, ಅವರು ಆದೇಶಕ್ಕೆ ಒಬೆ ಮಾಡ್ತಾ ಇಲ್ಲ ಅಂತಂದ್ರೆ ನಿಮ್ಮದು ನೈತಿಕ ಗಿರಿ ಎಲ್ಲಿಗೆ ಹೋಯ್ತು? ನಿಮ್ಮ ಆಡಳಿತ ಹಿತದೃಷ್ಟಿ ಎಲ್ಲಿಗೆ ಹೋಯ್ತು? ನೀವು ಆಡಳಿತ ಮಾಡ್ಲಿಕ್ಕೆ ನೀವು ಏಬಲ್ ಇದ್ದೀರಾ ಅನ್ನೋದು ನೀವೇ ನೀವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಆ ಕಾರಣಕ್ಕಾಗಿ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಈ ಮಂಡಳಿಯಲ್ಲಿ ಆಗಿರುವಂತ ಎಲ್ಲಾ ವ್ಯವಹಾರಗಳ ಬಗ್ಗೆ ತನಿಖೆ ಆಗಬೇಕು ಮತ್ತು ಕಾರ್ಯದರ್ಶಿಗಳು ಏನಿದಾರ ಅವರು ಕಿರಿಯ ಶ್ರೇಣಿಯ ಅಧಿಕಾರಿ ಆಗಿರೋದ್ರಿಂದ ಅವರನ್ನು ಇಲ್ಲಿಂದ ಎತ್ತಂಗಡಿ ಮಾಡಿ ಹಿರಿಯ ಶ್ರೇಣಿಯ ಕಾರ್ಯದರ್ಶಿಗಳನ್ನ ಇಲ್ಲಿ ನೇಮಕ ಮಾಡಬೇಕು. ಸರ್ಕಾರದ ಉನ್ನತ ಮಟ್ಟದ ಒಬ್ಬ ಅಧಿಕಾರಿ ಅಂದ್ರೆ ಸರ್ಕಾರದ ಕಾರ್ಯದರ್ಶಿಗೆ ಈಕ್ವಲ್ ಇರುವಂತ ಒಬ್ಬ ಅಧಿಕಾರಿ ಅಂತ ಇಲ್ಲಿ ನೇಮಕ ಮಾಡಬೇಕು. ಮತ್ತು ಅಧ್ಯಕ್ಷರೇನಿದಾರ, ಅಧ್ಯಕ್ಷರು ಇವತ್ತು ಶಾಸಕರದಾರ, ಶಾಸಕರಿಗೆ ಇಲ್ಲಿ ಮಾಡಬಾರ್ದು, ಇದು ಗೆಜೆಟ್ ಅಲ್ಲ, ಇದು ಕಾನೂನಲ್ಲ. ತ್ರೀ ಸೆವೆಂಟಿ ಒನ್ ಜೆ ಕಾನೂನಲ್ಲಿ ಏನಿದೆ ಅಂದ್ರೆ ಒಬ್ಬ ಹೈದರಾಬಾದ್ ಕರ್ನಾಟಕದ ಒಬ್ಬ ಸಚಿವರನ್ನ, ಸಚಿವ ಸಂಪುಟದ ದರ್ಜೆಯ ಒಬ್ಬ ಸಚಿವರನ್ನ ಇಲ್ಲಿ ಮಂಡಳಿಗೆ ಅಧ್ಯಕ್ಷರನ್ನ ಮಾಡಬೇಕು.
ಅವಾಗ ಮಾತ್ರ ಇವತ್ತು ಈ ಭಾಗ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ಅಧ್ಯಕ್ಷರನ್ನ ವಜಾ ಮಾಡಬೇಕು, ಕಾರ್ಯದರ್ಶಿಯನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಉನ್ನತ ಮಟ್ಟದ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡಬೇಕು. ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿ ತನಕ ಏನೆಲ್ಲ ವಿತೌಟ್ ಥರ್ಡ್ ಪಾರ್ಟಿ ಇವರು ಬಿಲ್ಗಳ ಮಾಡಿದಾರ ಅದರ ಮೇಲೆ ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ತನಿಖೆ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕನ್ನೋದು. ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿ ತನಕ ವಿತೌಟ್ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದಾರ, ಏನು ಬಿಲ್ಗಳ ಮಾಡಿದಾರ, ಅದರ ಮೇಲೆ ತನಿಖೆ ಆಗಬೇಕು. ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಗಳು ಕಿರಿಯ ಶ್ರೇಣಿಯ ಅಧಿಕಾರಿ ಇರೋದ್ರಿಂದ ಅವರನ್ನ ಇಲ್ಲಿಂದ ತೆಗೆದು ಹಿರಿಯ ಶ್ರೇಣಿಯ ಅಧಿಕಾರಿ I A S ಅಧಿಕಾರಿಯನ್ನ ಇಲ್ಲಿ ನೇಮಕ ಮಾಡಬೇಕು. ಮತ್ತು ಅಧ್ಯಕ್ಷರೇನಿದಾರ ಅವರು ಎಮ್ ಎಲ್ ಎ ಅದಾರ. ನಾವು ಇಲ್ಲಿ ಎಮ್ ಇಲ್ಲಿ ಅಧ್ಯಕ್ಷರನ್ನ ಸಚಿವ ಸಂಪುಟದಲ್ಲಿರುವಂತ ಒಬ್ಬ ಸಚಿವರನ್ನ ಯಾರಿಗೆ ಮಾಡಲಿ, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ನಾಲ್ಕು ಜಿಲ್ಲೆಯಿಂದ ಯಾರೊಬ್ಬ ಸಚಿವರಿಗೂ ಕೂಡ ಇಲ್ಲಿ ಈ ಮಂಡಳಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕನ್ನೋದು ನಮ್ಮ ಕೊಟ್ಟಿದ್ದೀವಿ. ಈ ಒಂದು ವಾರದೊಳಗಡೆನೆ ಇವು ನಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸಿದ್ರೆ, ನಾವು ಈಡೇರಿಸದಿದ್ದಲ್ಲಿ ನಾವೇನದ ಕೆ ಕೆ ಆರ್ ಡಿ ಬಿಯನ್ನ ಮುತ್ತಿಗೆ ಹಾಕಿ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ.
ತಮ್ಮ ಹೆಸರು?
ಸಾಯಿಬಣ್ಣ ಜಮಾದಾರ್, ಅಹಿಂದ ಚಿಂತಕರ ವೇದಿಕೆ, ಕಲಬುರಗಿ.